ನಮಸ್ಕಾರ ಸ್ನೇಹಿತರೆ, the news pulse ಕನ್ನಡಕ್ಕೆ ಸ್ವಾಗತ, ಸುಸ್ವಾಗತ. ಕಾಲ ಬದಲಾದಂಗೆಲ್ಲ ಟ್ರೆಂಡ್ಗಳು ಕೂಡ ಬದಲಾಗ್ತವೆ. ಆಯಾ ಕಾಲಘಟ್ಟದಲ್ಲಿ ಟ್ರೆಂಡ್ಗಳು ಅತ್ಯಂತ ಮಹತ್ವವನ್ನು ಪಡೆದುಕೊಳ್ತವೆ. ಈ ಹಿಂದಿನ ಕಾಲದಲ್ಲಿರ್ತಂಥ ಟ್ರೆಂಡು ಈಗ ಕೆಲವೊಮ್ಮೆ ಮತ್ತೆ ಮತ್ತೆ ಬಂದು ಅದು ಆ, ಹೊಸ ಟ್ರೆಂಡಾಗಿ ರೂಪುಗೊಳ್ಳುವಂಥದ್ದನ್ನು ಕೂಡ ನಾವು ನೋಡ್ತೇವೆ. ಶಾಲಾ ಕಾಲೇಜು ದಿನಗಳಂದರೆ ಅದು ಗೋಲ್ಡನ್ ಮೆಮರೀಸು ಸ್ಟೂಡೆಂಟ್ ಬದುಕಿನಲ್ಲಿ. ಈ ಶಾಲಾ ಕಾಲೇಜು ಮುಗೀತಿದ್ದಂಗೆ ಆವತ್ತಿನ ಕಾಲದಲ್ಲಿ ಇನ್ನೇನು ನಾವು ಶಾಲೆಯಿಂದ ಹೊರಗೆ ಹೋಗಿ ಬೇರೆ ಬೇರೆ ಆ, ವಿದ್ಯಾಭ್ಯಾಸಕ್ಕೋ ಅಥವಾ ಬೇರೆ ಬೇರೆ ಕೆಲಸಕ್ಕೋ ಹೋಗುವಂಥ ಸಂದರ್ಭದಲ್ಲಿ ಕಾಲೇಜಿನ ಮತ್ತು ಶಾಲೆಯ ಕೊನೆ ದಿನಗಳಲ್ಲಿ ತಮ್ಮ ತಮ್ಮ ಸ್ನೇಹಿತರನ್ನು ಭೇಟಿಯಾಗಿ ಆಪ್ತ ಮಾತುಗಳನ್ನ ಆಡ್ತಾಯಿದ್ರು. ಅದರ ಜೊತೆಗೆ ಆಟೋಗ್ರಾಫ್ನಲ್ಲಿ ತಮ್ಮ ಹಸ್ತಾಕ್ಷರವನ್ನು ಮೂಡಿಸ್ತಾಯಿದ್ರು. ಆ, ತಮ್ಮ ಸ್ನೇಹಿತ ಸ್ನೇಹಿತರ ಬಗ್ಗೆ ಆ, ಒಂದಿಷ್ಟು ಅಭಿಪ್ರಾಯವನ್ನು ಆ ಆಟೋಗ್ರಾಫ್ ಬುಕ್ನಲ್ಲಿ ಹಂಚ್ಕೊಳ್ತಾ ಇದ್ರು. ಅದು ಆಗಿನ ಕಾಲದ ಟ್ರೆಂಡ್ ಆಗಿತ್ತು. ಈಗ ಆಧುನಿಕ ಯುಗ, ನಾವೀಗ ಮೊಬೈಲ್ ಕಾಲದಲ್ಲಿದ್ದೇವೆ. ಏನಿದ್ರು ಫೇಸ್ಬುಕ್ಕು, ಶೇರ್ ಚಾಟು, ಇನ್ಸ್ಟಾಗ್ರಾಮು, ಹೀಗೆ ಹಲವಾರು ಸಾಮಾಜಿಕ ಜಾಲತಾಣಗಳ ಮತ್ತು ಮೊಬೈಲ್ ಬಳಕೆಯ ಮಧ್ಯದಲ್ಲಿ ನಾವು ಆ, ಜೀವನವನ್ನು ನಡೆಸ್ತಾ ಇದ್ದೇವೆ. ಇಂತಹ ಆಧುನಿಕ ಯುಗದಲ್ಲಿ ಈಗ ಬೇರೆ ಬೇರೆ ಟ್ರೆಂಡ್ಗಳು ಮತ್ತೆ ಆ, ಮುನ್ನೆಲೆಗೆ ಬರ್ತಾ ಇರ್ತಕ್ಕಂಥದ್ದು. ಇದು ಹಳೆಯ ಟ್ರೆಂಡೋ ಹಳೆಯ ಟ್ರೆಂಡು ಈಗ ಹೊಸದಾಗಿದೆಯೋ ಅನ್ನೋ ಗೊತ್ತಿಲ್ಲ, ಆದರೆ ಈಗ ಅದು ಸಾಕಷ್ಟು ಸದ್ದು ಮಾಡ್ತಾ ಇರ್ತಕ್ಕಂಥದ್ದು. ಕೊಪ್ಪಳದಲ್ಲೂ ಕೂಡ ಈಗ ಟ್ರೆಂಡ್ ಶುರುವಾಗಿರ್ತಕ್ಕಂಥದ್ದು. ಅದೇನಪ್ಪ ಅಂದರೆ, ಶರ್ಟ್ ಮೇಲೆ ತಮ್ಮ ಸ್ನೇಹಿತರ ಆಟೋಗ್ರಾಫ್ ಹಾಕಿಸಿಕೊಳ್ಳುವಂಥ ಟ್ರೆಂಡ್ ಈಗ ಕೊಪ್ಪಳದಲ್ಲೂ ಕೂಡ ಶುರುವಾಗಿರ್ತಕ್ಕಂಥದ್ದು. ಕೊಪ್ಪಳ ನಗರದಲ್ಲಿರ್ತಕ್ಕಂಥ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪದವಿ ಆ, ಪದವಿ ಕೊನೆಯ ಆ, ವಿದ್ಯಾರ್ಥಿಗಳು ನಿನ್ನೆ ಎಕ್ಸಾಮ್ ಬರೆದಿದ್ದಾರೆ. ಎಕ್ಸಾಮ್ ಬರೆದ ತಕ್ಷಣವೇ ಆ ಎಕ್ಸಾಮ್ ಬರೆದ್ವಿ ಅನ್ನುವಂಥ ನಿರಾಳದ ಜೊತೆಗೆ ಸಂತೋಷವನ್ನು ಕೂಡ ಹಂಚ್ಕೊಂಡಿದ್ದಾರೆ. ಇನ್ನೇನು ತಮ್ಮ ಸ್ನೇಹಿತರು ಬೇರೆ ಬೇರೆ ಆ, ಕಡೆ ಹೋಗ್ತಾ ಇರೋದ್ರಿಂದ ಕೆಲವರು ವಿದ್ಯಾಭ್ಯಾಸ ಉನ್ನತ ವಿದ್ಯಾಭ್ಯಾಸಕ್ಕೆ ಹೋಗ್ತಾರೆ, ಕೆಲವೊಬ್ಬರು ಬೇರೆ ಬೇರೆ ಪ್ರೊಫೆಷನಲ್ಗೆ ಹೋಗ್ತಾರೆ, ಕೆಲವೇ ಅವರವರ ಆ, ಇದಕ್ಕೆ ಅನುಗುಣವಾಗಿ ಹೋಗಿ ಹೋಗುವಂಥ ಸನ್ನಿವೇಶ ಇರೋದ್ರಿಂದ ಪದವಿ ಹಂತ ಮುಗೀತು ಅನ್ನುವಂಥ ಖುಷಿಯಲ್ಲಿ ತಮ್ಮ ತಮ್ಮ ಸ್ನೇಹಿತರನ್ನು ಭೇಟಿಯಾಗಿದ್ದಾರೆ. ಜೊತೆಗೆ ಆ ಹಸ್ತಾಕ್ಷರಗಳನ್ನು ಕೂಡ ಹಾಕಿಸ್ಕೊಂಡಿದ್ದಾರೆ. ಈ ಆಟೋಗ್ರಾಫ್ ಹಾಕಿಸ್ಕೊಂಡಿರ್ತಕ್ಕಂಥದ್ದು ಬುಕ್ನಲ್ಲಲ್ಲ, ಬದಲಾಗಿ ಅವರ ಕಾಲೇಜಿನ ಯೂನಿಫಾರ್ಮ್ ಮೇಲೆ, ತಾವು ಹಾಕೊಂಡಿರ್ತಕ್ಕಂಥ ಶರ್ಟ್ ಮೇಲೆ ಆ, ವಿದ್ಯಾರ್ಥಿಗಳು ತಮ್ಮ ತಮ್ಮ ಆಪ್ತರು, ಸ್ನೇಹಿತರು, ಸ್ನೇಹಿತೆಯರು, ಗೆಳತಿಯರು, ಹೀಗೆ ತಮಗೆ ಬೇಕಾಗಿರ್ತಕ್ಕಂಥ ಎಲ್ಲರೊಂದಿಗೂ ಕೂಡ ತಮ್ಮ ಸಹಪಾಠಿಗಳೊಂದಿಗೆ ಆ ಶರ್ಟ್ ಮೇಲೆ ಆಟೋಗ್ರಾಫ್ ಹಾಕಿಸಿಕೊಳ್ಳುವ ಮೂಲಕ ಆ ಮೆಮೊರಿಯನ್ನು, ಗೋಲ್ಡನ್ ಮೆಮೊರಿಯನ್ನು ಹಾಕಿಸ್ಕೊಂಡಿದ್ದಾರೆ. ಯಾಕೆ ಹೀಗೆ ಅಂತ ಕೇಳಿದರೆ, ಈ ಪದವಿ ಹಂತದಲ್ಲಿ ನಾವು ಮೂರು ವರ್ಷ ಒಟ್ಟಿಗೆ ಓದಿದ್ದೇವೆ, ಬೇರೆ ಬೇರೆ ಸಂದರ್ಭಗಳಲ್ಲಿ ಭೇಟಿಯಾಗಿದ್ದೇವೆ, ಆ, ನಮ್ಮ ನಮ್ಮ ಭಾವನೆಗಳನ್ನು ಹಂಚ್ಕೊಂಡಿದ್ದೇವೆ, ಸ್ನೇಹ ಹಂಚ್ಕೊಂಡಿದ್ದೇವೆ, ಮನಸ್ಸಿನ ತೊಳಲಾಟವನ್ನು ಹಂಚ್ಕೊಂಡಿದ್ದೇವೆ, ಖುಷಿ ಪಟ್ಟಿದ್ದೇವೆ, ದುಃಖ ಪಟ್ಟಿದ್ದೇವೆ, ನೋವು ಹಂಚ್ಕೊಂಡಿದ್ದೇವೆ, ನಲಿವು ಹಂಚ್ಕೊಂಡಿದ್ದೇವೆ. ಬೇರೆ ಬೇರೆ ಸ್ಥಳಗಳಲ್ಲಿ ನಾವು ಪಿಕ್ನಿಕ್ ಹೋಗಿರ್ತಕ್ಕಂಥ ಗೋಲ್ಡನ್ ಮೆಮೊರಿಗಳನ್ನು ನಮ್ಮ ಆ, ಸ್ನೇಹ ಸ್ನೇಹ ಬುತ್ತಿಯಲ್ಲಿವೆ. ಹೀಗಾಗಿ ಪದವಿ ಹಂತ ಮುಗಿಸಿದ ಮೇಲೆ ಬೇರೆ ಬೇರೆ ನಮ್ಮ ಜೊತೆಗಿದ್ದಂಥ ಸ್ನೇಹಿತರು ಬೇರೆ ಬೇರೆ ಕಡೆ ಹೋಗ್ತಾ ಇರೋದ್ರಿಂದ ಅವೆಲ್ಲ ಮೆಮೊರಿ ನಮ್ಮಲ್ಲಿ ಸ್ಟೋರ್ ಆಗಲಿ ಅನ್ನುವಂಥ ಉದ್ದೇಶದಿಂದ ನಾವು ನಮ್ಮ ಕಾಲೇಜಿನ ಯೂನಿಫಾರ್ಮ್ ಮೇಲೆ ಆಟೋಗ್ರಾಫನ್ನು ಹಾಕಿಸಿಕೊಂಡಿದ್ದೇವೆ ಅನ್ನುವಂಥ ಮಾತುಗಳನ್ನು ವಿದ್ಯಾರ್ಥಿಗಳು ಹೇಳ್ತಾ ಇರ್ತಕ್ಕಂಥದ್ದು. ಅಂದರೆ ಈ ಕಾ ಡಿಗ್ರಿ ಹಂತದಲ್ಲಿ ಓದಿರ್ತಕ್ಕಂಥ ಆ ಯೂನಿಫಾರ್ಮ್ ಏನಿದೆ ಮತ್ತೆ ಹಾಕ್ಕೊಳಂಗಿಲ್ಲ, ಅದನ್ನು ಜೋಪಾನವಾಗಿ ಕಾಪಿಟ್ಟುಕೊಳ್ಳುವ ನಿಟ್ಟಿನಲ್ಲಿ ನಾವು ಈ ಹಸ್ತಾಕ್ಷರಗಳನ್ನ ಹಾಕ್ಸ್ಕೊಂಡಿದ್ದೇವೆ, ಆಟೋಗ್ರಾಫನ್ನು ಹಾಕ್ಸ್ಕೊಂಡಿದ್ದೇವೆ ಅನ್ನುವಂಥ ಮಾತನ್ನು ಹೇಳುವ ಮೂಲಕ ವಿದ್ಯಾರ್ಥಿಗಳು ಖುಷಿಯನ್ನು ಪಟ್ಟಿದ್ದಾರೆ. ಆ ಮೆಮೊರಿಯನ್ನು ಗೋಲ್ಡನ್ ಮೆಮೊರಿಯನ್ನಾಗಿಸ್ಕೊಂಡಿದ್ದಾರೆ. ಇದೆಲ್ಲವನ್ನು ನೋಡಿದರೆ ಚಿರಂಜೀವಿ ಮತ್ತು ವಿ ರವಿಚಂದ್ರನ್ ಅವರು ಅಭಿನಯಿಸಿರ್ತಕ್ಕಂಥ ಸಿಪಾಯಿ ಚಿತ್ರದ ಒಂದು ಹಾಡು ನೆನಪಾಗುತ್ತೆ. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹಜೀವಿ, ನೀನು ಸ್ನೇಹಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರೋ ಪ್ರೇಮಜೀವಿ ಅನ್ನುವಂಥ ಹಾಡು ನೆನಪಾಗುತ್ತೆ. ಜೊತೆಗೆ ಸುದೀಪ್ ಅಭಿನಯದ ಮೈ ಆಟೋಗ್ರಾಫ್ ಸಿನಿಮಾ ಏನಿದೆ ಅದು ಮತ್ತೆ ಈ ಸ್ನೇಹವನ್ನು, ಆ ಅಲ್ಲಿನ ಮೆಮೊರೀಸನ್ನು ಗರಿಗೆದರುವಂತೆ ಮಾಡುತ್ತೆ. ನಮಸ್ಕಾರ.